Hello everyone, welcome back to Vinithavijaykumar_minivlog. ಈ ವ್ಲಾಗ್ನ ಭಾನುವಾರ ರಾತ್ರಿಯಿಂದ ಸೋಮವಾರ ಸಂಜೆವರೆಗೂ ಕಂಟಿನ್ಯೂ ಮಾಡಿದ್ದೀನಿ.
ನಾಳೆ ಸೋಮವಾರ ಆಗಿರೋದ್ರಿಂದ ನೈಟೇ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಬಿಡೋಣ ಅಂತ ಹೇಳಿ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೆ ಕಿಚನ್ ಎಲ್ಲನೂ. ನಾನೇನು ಅಷ್ಟೊಂದು ಮೆಸ್ಸಿಯಾಗಿ ಇಟ್ಕೊಳ್ಳಲ್ಲ ಕಿಚನ್ ಎಲ್ಲನೂ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಪಾಪುನೂ ಊಟ ಎಲ್ಲ ಮಾಡಿಕೊಂಡು ಮಲ್ಕೊಂಡಿದ್ದ. ಇನ್ನೇನು ಮಾಡೋದು, ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಬಿಡೋಣ. ನಾಳೆ ಮಂಡೇ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಬೇರೆ ಇತ್ತು, ಅದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನೈಟೇ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು 15 ಡೇಸಿಂದ ನನ್ನ ಅಕೌಂಟ್ ಬೇರೆ ಬ್ಲಾಕ್ ಆಗಿಬಿಟ್ಟಿತ್ತು. ಅದನ್ನು ಸರಿ ಮಾಡಿಸೋದಕ್ಕೆ ನಾನು ಹೋಮ್ ಬ್ರ್ಯಾಂಚಿಗೆ ಹೋಗಬೇಕಾಗಿತ್ತು. ನಾಳೆ ಸೋಮವಾರ ಬೇರೆ ಪೂಜೆ ಎಲ್ಲ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೊರಡಬೇಕಾಗಿತ್ತು. ಟಿಫನ್ ಎಲ್ಲ ಮಾಡಿ ಅದೆಲ್ಲ ಮಾಡಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ನೈಟೇ ಇದೆಲ್ಲನೂ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆ ಹೋಗೋದಕ್ಕೆ ಎಲ್ಲ ಸರಿ ಹೋಗುತ್ತೆ ಪೂಜೆ ಮಾಡಿಬಿಟ್ಟು ಅಂತ ಹೇಳಿ ಕ್ಲೀನ್ ಮಾಡಿದೆ. ಇನ್ನು ಬೆಳಿಗ್ಗೆಲೇ ಎದ್ದು ಕಾಫಿ ಟೀ ಕುಡಿಯೋ ಅಭ್ಯಾಸ ಅಂತೂ ಇಲ್ಲ. ಅದರಿಂದ ನೈಟೇ ಸ್ವಲ್ಪ ಡಿಟಾಕ್ಸ್ ಡ್ರಿಂಕ್ಸ್ನ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು 1-2 ಗ್ಲಾಸಸ್ಗೆ ನೀರು ಹಾಕಿ ಅದಕ್ಕೆ ಒಂದು 5 to 6 pieces beetroot ಮತ್ತು ಕ್ಯಾರೆಟು, ಒಂದೆರಡು ಸ್ಲೈಸಷ್ಟು ನಿಂಬೆಹಣ್ಣು ಹಾಕಿ ಓವರ್ ನೈಟ್ ಅದನ್ನು ನೆನೆಸಿ ಇಡೋದು. ಸೊ ಬೆಳಿಗ್ಗೆ ಅದನ್ನು ಖಾಲಿ ಹೊಟ್ಟೆಲೆಲ್ಲ ಕುಡಿದ್ರೆ ಬ್ಲಡ್ ವೆಸಲ್ಸ್ ಎಲ್ಲ ಕ್ಲೆನ್ಸ್ ಆಗುತ್ತೆ, ಪ್ಲಸ್ ಬಾಡಿಗೆ ಇಮ್ಯುನಿಟಿ ಪವರ್ ಆಗಲಿ ಮತ್ತು ಹಿಮೋಗ್ಲೋಬಿನ್ ಆಗಲಿ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಈ ಥರ ಪ್ರತಿದಿನ ನಾನು ಡಿಟಾಕ್ಸ್ ಡ್ರಿಂಕ್ಸ್ನ ನೈಟೇ ರೆಡಿ ಮಾಡಿ ಇಡ್ತೀನಿ. ಇನ್ನು ಸೋಮವಾರ ಬೆಳಿಗ್ಗೆ ನಾನು ಮನೆ ಒರೆಸಿ ಸ್ನಾನ ಮಾಡೋಷ್ಟರಲ್ಲಿ ಪಾಪು ಎದ್ದೇ ಬಿಟ್ಟಿದ್ದ. ಸೊ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ರಂಗೋಲಿ ಎಲ್ಲ ಹಾಕಿ ಬಾಗಿಲಿಗೆಲ್ಲ ತುಳಸಿ ಗಿಡಕ್ಕೆಲ್ಲ ರಂಗೋಲಿ ಹಾಕಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ ಪೂಜೆಗೆ. ನಾನು ಎಷ್ಟೇ ಬೇಗ ಎದ್ದು ಎಲ್ಲ ಕೆಲಸ ಮಾಡಿಕೊಂಡ್ರೂ ಬೇಗ ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡ್ರೂ ಟೈಮ್ ಆಗೇ ಹೋಗ್ಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು 7:30ನೇ ಆಗಿಬಿಟ್ಟಿತ್ತು. ಒಂದು 8 ಓ ಕ್ಲಾಕಿಗೆಲ್ಲ ನಾನು ಮನೆ ಬಿಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಪೂಜೆ ಮಾಡೋದೆಲ್ಲ ಲೇಟಾಯಿತು. ಪಾಪು ಬೇರೆ ನಾನು ಯಾವಾಗ ಎದ್ದೇಳ್ತೀನಿ ಅದೇ ಟೈಮ್ಗೆ ಎದ್ಬಿಡ್ತಾನೆ, ಅದರಿಂದ ಸ್ವಲ್ಪ ಲೇಟ್ ಆಗಿಬಿಡ್ತು. ಅವನು ಸುಮ್ಮನೆ ಆಟ ಆಡ್ಕೊತಾ ಇದ್ದ. ಎದ್ಬಿಟ್ಟು ಅಷ್ಟರಲ್ಲಿ ಪೂಜೆ ಮಾಡ್ಕೊಬಿಡೋಣ ಅಂತ ಹೇಳಿ ಪೂಜೆ ಮಾಡಿಕೊಂಡೆ. ನಾನು ದೇವ್ರ ಫೋಟೋಗೆ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ದೀಪ ಹಚ್ಚೋ ಅಷ್ಟರಲ್ಲೇ 8:30 ಆಗೇ ಬಿಟ್ಟಿತ್ತು.
ನಾನು ಹೋಮ್ ಬ್ರ್ಯಾಂಚ್ಗೆ ಅಂದರೆ ಚನ್ನಪಟ್ಟಣಕ್ಕೆ ಹೋಗಬೇಕಾಗಿತ್ತು. ಸೊ ನಿಂಗೆ 8 ಓ ಕ್ಲಾಕಿಗೆ ಹೋಗಿದ್ರೆ ಒಂದು 10 ಅಷ್ಟರಲ್ಲಾದರೂ ರೀಚ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ. ಲೇಟಾಗಿ ಹೋದರೆ ಬಿಸಿಲು ಮಳೆ ಆ ಥರ ಎಲ್ಲ ಆಗತ್ತೆ ಅಂತ ಬೇಗ ಹೊರಡೋಣ ಅಂತ ಪ್ಲ್ಯಾನ್ ಹಾಕಿದೆ. ಬಟ್ ಅದು ಆಗಿಲ್ಲ. ಆದರೂ ಪೂಜೆ ಎಲ್ಲ ಮುಗಿಸಿ ಟಿಫನ್ಗೆ ರೆಡಿ ಮಾಡಿಬಿಡೋಣ ಅಂತ ಹೇಳಿ ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಪಾಪುನೂ ಅವರಪ್ಪನೂ ಇಬ್ಬರೂ ಸ್ನಾನಕ್ಕೆ ಹೋದರು. ನಾನು ಫಸ್ಟು ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿದ್ಬಿಟ್ಟು ಪಾಪುಗೂ ಸ್ವಲ್ಪ ಹಾಲು ಕಾಯಿಸಿಟ್ಬಿಟ್ಟು ಟಿಫನ್ನಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಪಾಪುದು ಸ್ನಾನ ಆಗಿತ್ತು. ಅವನಿಗೆ ಸ್ವಲ್ಪ ಬಿಸಿನೀರು ಕಾಯಿಸಿ ಫಸ್ಟೇ ಬಿಸಿನೀರು ಕುಡಿಸ್ಬಿಡ್ತೀನಿ. ಏನು ಟಿಫನ್ ಕೊಡೋಕ್ಕಿಂತ ಮುಂಚೆನೇ ಫಸ್ಟು ಬಿಸಿ ನೀರನ್ನ ಕುಡಿಸ್ಬಿಡ್ತೀನಿ. ಈ ಥರ ಬೆಳಿಗ್ಗೆನೇ ಪಾಪುಗಳಿಗೆ ಸ್ವಲ್ಪನಾದರೂ ಬಿಸಿ ನೀರನ್ನ ಕುಡಿಸಿದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮಕ್ಕಳಲ್ಲಿ ಬರಲ್ಲ, ಮತ್ತು ಊಟನೂ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ನಾನು ಇಲ್ಲಿ ಸಿಂಪಲ್ಲಾಗೆ ಪಲಾವ್ ಮಾಡ್ಕೊಬಿಡೋಣ, ಯಾವುದೇ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಸಾಲ ಇಲ್ಲದೇ ಅಂತ ಹೇಳಿಬಿಟ್ಟು ಮಾಡ್ಕೊತಾ ಇದ್ದೆ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಮತ್ತು ಪಲಾವ್ ಸಾಮಾನು, ಈರುಳ್ಳಿ ಮತ್ತು ಬೀನ್ಸು, ಕ್ಯಾರೆಟು ಮತ್ತು ಗೆಡ್ಡೆಕೋಸು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡಿಕೊಂಡೆ. ಈ ಕಡೆ ಪಾಪುಗೆ ಮಿಲೆಟ್ಸ್ ಸರಿ ಮಾಡಿಬಿಡೋಣ ಅಂತ ಹೇಳಿ ಒಂದು 3 ಸ್ಪೂನ್ ಮಿಲೆಟ್ಸು ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕಿ ಏನು ಲಮ್ಸ್ ಇಲ್ದಂಗೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಉಪ್ಪು ಮತ್ತು ಕಲ್ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಬೇಯಿಸಿದರೆ, ಚೆನ್ನಾಗಿ ತಿರುಗಿಸಿದ್ರೆ ಅದು ರೆಡಿ ಆಗುತ್ತೆ. ಈ ಕಡೆ ಪಲಾವು ಏನಿಟ್ಟಿದ್ದೆ ಅದಕ್ಕೆ ಸ್ವಲ್ಪ ಟೊಮೆಟೊ ಸೇರಿಸಿ, ನೆಕ್ಸ್ಟು ಗರಂ ಮಸಾಲ, ಅದಕ್ಕೆ ಒಂದು 2 ಸ್ಪೂನು ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ, ನಾವು ಯಾವ ಅಳತೆಲಿ ಅಕ್ಕಿ ತೊಗೊಂಡಿರ್ತೀವೋ ಆ ಅಳತೆಲಿ 2 ಲೋಟ ನೀರು ಹಾಕ್ಕೊಂಡೆ. ಸೊ ಆಮೇಲೆ ಸ್ವಲ್ಪ ನಿಂಬೆ ರಸ ಹಾಕ್ಬಿಟ್ಟು ಅದಕ್ಕೆ ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ನ ಕೂಗಿಸ್ಕೊಂಡೆ. ಇನ್ನು ನಮ್ಮ ಮನೆಯವರು ಸ್ನಾನ ಪೂಜೆ ಎಲ್ಲ ಮುಗಿಸಿ ಕೂತಿದ್ರು. ಅವರಿಗೂ ಡಿಟಾಕ್ಸ್ ಡ್ರಿಂಕ್ಸ್ನ ಕೊಟ್ಟೆ. ಪಾಪುನೂ ಅವ್ರ ಜೊತೆ ಸೇರ್ಕೊಂಡು ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿತಾ ಇದ್ದ. ನೆಕ್ಸ್ಟ್ ಅವನಿಗೆ ಮಾಡಿಟ್ಟಿದ್ದೆ ಮಿಲೆಟ್ಸ್ ಸರಿನ ತಿನ್ನಿಸ್ಕೊಬಿಟ್ಟೆ ಅವನಿಗೂ.
ಇನ್ನು ಎಲ್ಲ ಕೆಲಸನೂ ಮುಗ್ದಿತ್ತು. ಬೇಗ ಬೇಗ ಟಿಫನ್ ಮಾಡ್ಕೊಬಿಡೋಣ ಅಂತ ಹೇಳಿ ಇಬ್ಬರೂ ಟಿಫನ್ ಮಾಡಿಕೊಂಡು ಹೊರಡೋಣ. ನಮ್ಮ ಮನೆಯವರು ಅಲ್ಲಿ ನೈಂಡಳ್ಳಿವರೆಗೂ ಡ್ರಾಪ್ ಆಗ್ತೀನಿ ಅಂತ ಹೇಳಿದ್ರು. ಸೊ ಬೇಗ ಬೇಗ ಟಿಫನ್ ತಿನ್ಕೊಂಡ್ವಿ. ಇವನು ಪಾಪುನೂ ಮಧ್ಯ ಮಧ್ಯ ನಮ್ಮನ್ನ ತಿನ್ನಿಸ್ಕೊಡು ಅಂತ ಕೇಳ್ತಾ ಇದ್ದ. ಜೊತೇಲಿ ಕೂತ್ಕೊಂಡು ತಿಂದಾಗ ಮಕ್ಳುಗಳೂ ತಿನ್ನೋಕ್ಕೆ ಬರ್ತಾರೆ, ಆವಾಗ ನಾವು ಅವ್ರಿಗೂ ಸ್ವಲ್ಪ ತಿನ್ನಿಸ್ಬೋದು. ಆದಷ್ಟು ಈ ಥರ ಟೈಮ್ ಸಿಕ್ಕಿದಾಗ ಫ್ರೀಯಾಗಿ ಜೊತೇಲಿ ಕೂತ್ಕೊಂಡು ಊಟ ಮಾಡಿದ್ರೆ ಮಕ್ಕಳು ಮುಂದೆ ಅವರೂ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡೋದನ್ನ ಅಭ್ಯಾಸ ಮಾಡ್ಕೊತಾರೆ. ಇದರಿಂದ ಊಟ ಮಾಡಲ್ಲ ಅನ್ನೋವಂತಹ ಹಠ ಮಾಡೋದು ಅದೆಲ್ಲನೂ ಮಕ್ಕಳುಗಳು ಕಲಿಯಲ್ಲ. ಸೊ ಈ ಥರ ನಾವೇ ಪ್ರಾಕ್ಟೀಸ್ ಮಾಡಿದ್ರೆ ಮಕ್ಕಳುಗಳು ಕೂಡ ನಮ್ಮನ್ನು ನೋಡಿ ಅನುಸರಿಸುತ್ತವೆ. ಟಿಫನ್ನ ಮುಗಿಸ್ಕೊಂಡು ಇನ್ನು ಪಾಪುಗೂ ಏನೂ ರೆಡಿ ಮಾಡಿರಲಿಲ್ಲ. ಬೇಗ ಬೇಗ ರೆಡಿ ಆಗಿಬಿಡೋಣ ಅಂತೇಳಿ ನಾನು ರೆಡಿಯಾಗಿ ಪಾಪುನೂ ರೆಡಿ ಮಾಡಿಕೊಂಡೆ. ಇನ್ನು ಪಾಪುನು ಏನಾದರೂ ಮಧ್ಯದಲ್ಲಿ ಬಸ್ನಲ್ಲಿ ಏನಾದರೂ ಹೊಟ್ಟೆ ಹಸಿವು ಅಂತ ಕೇಳಿದ್ರೆ ಅಂತ ಹೇಳಿ ಸ್ವಲ್ಪ ಸ್ನ್ಯಾಕ್ಸು, ಹಾಲು ಎಲ್ಲ ತೊಗೊಂಡು ಮನೆಯಿಂದ ನಾನು ಹೊರಟೆ. ಇನ್ನು ನಮ್ಮ ಮನೆಯವರೇ ನೈಂಡಳ್ಳಿವರೆಗೂ ಕರ್ಕೊಂಡು ಹೋಗಿ ಬಸ್ ಹತ್ತಿಸಿದ್ರು. ಇನ್ನು ಈ ಕಡೆಯಿಂದ ಬಸ್ ಹತ್ತಬೇಕಾದ್ರೆ ಫ್ರೀಯಾಗೇ ಇತ್ತು ಬಸ್ಸು, ಯಾವುದೇ ಥರ ರಶ್ ಕೂಡ ಇರಲಿಲ್ಲ. ಪಾಪುನು ತುಂಬ ಸೈಲೆಂಟಾಗೇ ಇದ್ದ. ಅವನಿಗೆ ಬೇಗ ಎದ್ಬಿಟ್ಟಿದ್ದ ಬೆಳಿಗ್ಗೆನೆ. ಸೊ ಅವನು ಬಸ್ಸಲ್ಲಿ ಫುಲ್ಲು ನಿದ್ದೆನೇ ಮಾಡ್ಕೊಂಡು ಬಂದ. ಆಲ್ಮೋಸ್ಟ್ ನಾನು ರಾಮನಗರ ತಲುಪಿದೆ. ಇನ್ನು ರಾಮನಗರದಿಂದ ಚನ್ನಪಟ್ಟಣಕ್ಕೆ ಬಂದು ಅಲ್ಲಿ ನಾನು ಇನ್ನೊಂದು ಬಸ್ಸಿಗೆ ವೇಯ್ಟ್ ಮಾಡ್ತಾಯಿದ್ದೆ. ನಾನು ಹೋಗೋ ಪ್ಲೇಸಿಗೆ ಇನ್ನೊಂದು ಬಸ್ ಇತ್ತು. ಸೊ ಆ ಬಸ್ಸಿಗೆ ವೇಯ್ಟ್ ಮಾಡ್ತಾಯಿದ್ದೆ. ಆ ಗ್ಯಾಪಲ್ಲಿ ಅವನಿಗೆ ಸ್ವಲ್ಪ ಬಿಸ್ಕೆಟ್ ತಿನ್ನಿಸ್ಕೊಂಡೆ. ಬಸ್ಸಲ್ಲಿ ಒಂದು ಆಂಟಿನ ಫ್ರೆಂಡ್ ಮಾಡ್ಕೊಬಿಟ್ಟಿದ್ದ. ಕೊನೆಗೂ ನಾನು ವೇಯ್ಟ್ ಮಾಡ್ತಿದ್ದ ಬಸ್ ಕೂಡ ಬಂತು. ಅದು ಹತ್ಕೊಂಡು ಹೋದೆ. ಬಟ್ ಅಲ್ಲಿ ತುಂಬ ಬಿಸಿಲಿತ್ತು. ಬಸ್ ಇಳಿದು ಒಂದು ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸ್ ಇತ್ತು ಬ್ಯಾಂಕಿಗೆ. ಸೊ ಹೋಗ್ಬೇಕಾದ್ರೆ ತುಂಬಾ ಬಿಸಿಲಿತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಮ್ಮರಲ್ಲಿ ಇರೋಂಥ ಬಿಸಿಲೇ ಇದೆ ಅನ್ನುವಷ್ಟು ಫೀಲ್ ಆಗ್ತಾಯಿತ್ತು. ಸೊ ಇನ್ನು ನಾನು ಬ್ಯಾಂಕಲ್ಲಿ ಕೆಲಸ ಎಲ್ಲ ಮುಗುವಷ್ಟರಲ್ಲಿ ಆಲ್ಮೋಸ್ಟ್ 1 ಅವರ್ ಆಗೇ ಹೋಯಿತು. ಇನ್ನು ನಾನು ಬ್ಯಾಂಕಿಗೆ ಹೋಗಬೇಕಾದ್ರೆ ತುಂಬ ಬಿಸಿಲಿತ್ತು. ಇನ್ನು ಆ ಕಡೆಯಿಂದಂತೂ ಬರಬೇಕಾದ್ರೆ ಮಳೆ ಬರ್ತಾಯಿತ್ತು. ಇದು ಫುಲ್ಲು ವಿಚಿತ್ರ ಅನಿಸ್ತಾಯಿತ್ತು. ಎಷ್ಟು ಬಿಸಿಲಿರುತ್ತೆ ಅದೇ ಥರ ಮಳೆನೂ ಕೂಡ ಬರ್ತಾಯಿತ್ತು. ನಾನು ಚನ್ನಪಟ್ಟಣ ಬಂದು ಬಸ್ ಹತ್ಕೊಂಡೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಬಸ್ಸಲ್ಲಿ ಒಂದಿಬ್ಬರು ಫ್ರೆಂಡ್ಸ್ ಸಿಕ್ಬಿಟ್ಟಿದ್ರು ನನ್ನ ಮಗನಿಗೆ.
ಅವ್ರು ಎಷ್ಟೇ ಇದು ಮಾಡ್ತಾಯಿದ್ರು ನನ್ನ ಹತ್ರ ಬರೋಕ್ಕೆ ರೆಡಿ ಇರಲಿಲ್ಲ. ಅವನು ಅವ್ರ ಜೊತೆ ಫುಲ್ಲು ಆಟ ಆಡಿಕೊಂಡು ಇದ್ಬಿಟ್ಟಿದ್ದ. ನೆಕ್ಸ್ಟು ನಾನು ಮನೆಗೆ ಬರೋಷ್ಟರಲ್ಲಿ ಒಂದು 5 ಓ ಕ್ಲಾಕ್ ಆಗಿಬಿಟ್ಟಿತ್ತು. ನಾನು ಡೋರ್ ಓಪನ್ ಮಾಡಿದ್ರೆ ನನಗೇನೆ ಬರಬೇಡ ಅಂತ ಹೇಳಿ ಡೋರ್ನ ಕ್ಲೋಸ್ ಮಾಡ್ಕೊತಾ ಇದ್ದ. ಫುಲ್ಲು ಖುಷಿಯಾಗಿದ್ದ ಹೊರಗಡೆ ಎಲ್ಲ ತಿರುಗಾಡ್ಕೊಂಡು ಬಂದಿದ್ದಕ್ಕೆ ಇವತ್ತು. ಸೊ ಇಬ್ಬರಿಗೂ ತುಂಬ ಸ್ಟ್ರೈನ್ ಆಗಿತ್ತು ಅಲ್ಲಿಂದ ಬಂದು. ಸೊ ಪಾಪುಗೂ ಹಾಲು ಕಾಯಿಸಿ ನನಗೂ ಸ್ವಲ್ಪ ಕಾಫಿ ಮಾಡಿಕೊಂಡು ರಿಲೀಫ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಫಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಇದು ಇವತ್ತಿನ ನನ್ನ ಮಿನಿ ವ್ಲಾಗ್ ಆಗಿತ್ತು. ಇನ್ನು ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಇವತ್ತಿನ ದಿನ ಅಂತೂ ಕಳೆದಿದ್ದೇ ಗೊತ್ತಾಗಿಲ್ಲ. ಇನ್ನು ಮತ್ತೆ ನಾಳೆ ವ್ಲಾಗಲ್ಲಿ ಸಿಗುವ. Thank you.